ಚಿದ್ರಿ ಸ್ಟೇಷನ್ ಹಾಗೂ ನಮ್ಮ ಕೆ ಬಿ ಸಮುದಾಯವನ್ನು ಹತ್ತಿರ ನಮ್ಮ ವಸತಿ ಗೃಹದಲ್ಲಿರುವ ನೌಕರರಿಗೆ ಯಾವುದೇ ಸವಲತ್ತಿಲ್ಲ ಇಲ್ಲ ಒಳ ಚರಂಡಿ ಒಂದು ರಸ್ತೆ ಒಂದು ನೀರಿನ ವ್ಯವಸ್ಥೆ ಆಗಲಿ ಒಂದು ಲೈಟಿಂಗ್ ಆಗಲಿ ಒಂದು ರೋಡ್ ಯಾವುದೇ ವ್ಯವಸ್ಥೆ ಇಲ್ಲ ಮತ್ತೊಂದು ಇಲ್ಲಿ ಹೊರಗಡೆ ಜನ ಬಂದು ಇಲ್ಲಿ ಒಳಗಡೆ ಗಾಂಜೆ ಸೇದೋದು ಹಾಗೂ ಶರಾಯಿ ಕುಡಿತಾ ಇದ್ದಾರೆ ಆ ಬಾಟಲ್ ಎಲ್ಲಿ ಚಿಕ್ಕಲಿ ಬಿಟ ಬಿಟಾಕ್ತಾ ಇದ್ದಾರೆ ಈ ರಾತ್ರಿ ಹೊತ್ತು ನಮ್ಮ ವಸತಿ ಗೃಹದಲ್ಲಿರುವ ಹೆಣ್ಮಕ್ಳು ಆಗಲಿ ಅಥವಾ ನಮ್ಮ ನೌಕರಸ್ಥರಾಗ್ಲಿ ಅವರಿಗೆ ತಿರುಗಿ ಭಯಭೀತರಾಗ್ತಾ ಇದ್ದಾರೆ ರಾತ್ರಿ ಹೊತ್ತು ನಮ್ಗೆ ಇಲ್ಲಿ ವಾಕಿಂಗ್ ಊಟ ಮಾಡಿ ವಾಕಿಂಗ್ ಮಾಡ್ಬೇಕಂದ್ರು ಕೂಡ ಒಂದು ಭಯಭೀತರಾಗ್ತಾ ಇದ್ದೇವೆ ಆದ್ದರಿಂದ ನಮ್ಮ ಸಿ ಎಮ್ ಸಿ ಇಲಾಖೆಯವರಿಗೆ ನಾವು ನಮ್ಮ ಡಿಪಾರ್ಟ್ಮೆಂಟ್ಲಿಂದ ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ನಾವು ವರ್ಷಕ್ಕೆ ಅವರಿಗೆ ಟ್ಯಾಕ್ಸ್ ಕಟ್ತಾ ಇದ್ರು ಕೂಡ ಒಂದು ಲೈಟಿಂಗ್ ಹಾಕ್ತಾ ಇಲ್ಲ ಒಂದು ರೋಡ್ ಮಾಡ್ತಾ ಇಲ್ಲ ಒಂದು ಚರಂಡಿ ವ್ಯವಸ್ಥಾ ಇಲ್ಲ ಹಾಗೂ ವಾಟರ್ದು ಒಂದು ಸವಲತ್ತು ಇಲ್ಲ ಆದ್ದರಿಂದ ನಮ್ಮ ಇಲಾಖೆಯವರು ಕೂಡ ಅವರಿಗೆ ಲೆಟ್ರ್ ಮುಖಾಂತರ ಎರಡು ಮೂರು ಸಲ ನಾವು ಕೊಟ್ಟರೂ ಕೂಡ ಅವರು ಕ್ರಮ ವಹಿಸ್ತಾ ಇಲ್ಲ ಹಾಗೂ ನಮ್ಮ ಸ್ಥಳೀಯ ಶಾಸಕರು ಕೂಡ ಈ ಕಡೆ ಹರಿಸಿ ಈ ಕಡೆ ಒಂದು ಸವಲತ್ತು ನಮ್ಮ ಎಂಪ್ಲಾಯಿ ಕೂಡ ಸವಲತ್ತು ಮಾಡಿಕೊಡ್ಬೇಕು ಒಂದು ಅವರಿಗೆ ನಮ್ಗೆ ಒಂದು ಹೆಲ್ಪ್ ಆಯ್ತದ ಹಾಗೂ ನಮ್ಮ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಕೂಡ ಅವರಿಗೆ ಪತ್ರ ಮುಖಾಂತರ ಆಗಲಿ ಮೌಖಿಕವಾಗಿ ಹೇಳಿ ಅದು ನಮ್ಮ ಸವಲತ್ತು ಮಾಡಿಕೊಡ್ಬೇಕು ನಮ್ಮ ಡಿಪಾರ್ಟ್ಮೆಂಟ್ ಕೂಡ ಸವಲತ್ತು ಮಾಡಿಕೊಡ್ಬೇಕಂತ ನಾನು ಎಲ್ಲ ನೌಕರ ಪರವಾಗಿ ನಾನು ಕೇಳಿಕೊಳ್ಳುತ್ತೇನೆ ನನ್ನ ಹೆಸರು ಧನ್ಶೆಟ್ಟಿ ಮಲ್ಗೊಂಡಂತ ನಾನು ಇಲ್ಲೇ ಟಿ ಎಲ್ ಐ ಶಾಖೆಯಲ್ಲಿ ಕೆಲಸ ಮಾಡ್ತೀನಿ ಜಯಂತಿ ನೋವು ಸಾಯಂಕಾಲ ಇಲ್ಲಿ ಬಂದು ನಿಂತ್ಕೊಂಡಿವಿ ಏನಿಲ್ಲ ಅಂದ್ರೆ ಒಂದು ಐವತ್ತು ಜನ ಗಾಡಿ ಮೇಲೆ ಆ ಕಡೆ ಓಡಾಡ್ತಾರೆ ಎಲ್ಲ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಇದಾವೆ ಇದ್ರ ಬಗ್ಗೆ ನಮ್ಮದು ಅಧಿಕಾರಿಗಳು ಪ್ಲಸ್ ಸಿ ಎಮ್ ಸಿ ಇದ್ರ ಬಗ್ಗೆ ಆ್ಯಕ್ಷನ್ ತೊಗೊಳ್ಬೇಕು ಒಂದು ಲೈಟ್ ಇಲ್ಲ ಇಲ್ಲಿಂದ ಪೂರ ಸ್ಟೇಷನ್ ತನಕ ಹೋಗಿ ಬರ್ರಿ ಒಂದು ಲೈಟ್ ಇಲ್ಲ ಪೂರ ಕತ್ತಲದ ಜನ ತಿರುಗಾಳೋಕೂ ಪ್ರಾಬ್ಲಮ್ ಅದ ಹೆಣ್ಮಕ್ಳಾಗಲಿ ಯಾರು ಅಡ್ಡಾಡೋಕ್ಕೂ ಯಾರೂ ಒಂದು ಭಯದ ವಾತಾವರಣ ಇದ್ದಂಗೆ ಅದ ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಆ್ಯಕ್ಷನ್ ತಗೋಬೇಕು ಇಲ್ಲ ಅಂದ್ರೆ ಅದು ಮತ್ತೆ ಮುಂದೆ ಅದು ಏನಾದ್ರೂ ಏನೋ ಯಾರು ಸಂಬಂಧಪಟ್ಟವರು ಅದೇ ಅವರೇ ಹೊಣೆಗಾರರಾಗ್ತಾರಂತೆ ಅಂತ ಎಷ್ಟು ಡಿಪ್ಲೊಮಾ ಎಸೋಸೇಷನ್ ವಯಸ್ಸಿದ್ದಿ ನಾವು ಎಲ್ಲ ಅಧಿಕಾರಿಗಳು ನೌಕರರೆಲ್ಲ ನಮಗೆಲ್ಲ ಬಂದು ಕಂಪ್ಲೇಂಟ್ ಮಾಡಿದ್ದಾರೆ ಅದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತೇಳಿ ನಾವು ಎಲ್ಲರನ್ನು ಮನವಿ ಮಾಡ್ತೀವಿ ನಾವು ದೇವಿ ವಸತಿ ಗೃಹದಲ್ಲಿ ವಾಸವಾಗಿದ್ದು ಇಲ್ಲಿ ನಮ್ಮ ದಾರಿದೀಪ ಇಲ್ಲ ನಮ್ಮ ಹತ್ರ ಇಲ್ಲಿ ಮತ್ತು ಎಲ್ಲರೂ ಇಲ್ಲಿ ಬಂದು ಗಾಜು ಸೇವನೆ ಹಾಗೂ ಮದ್ಯಪಾನ ಮಾಡುತ್ತಿದ್ದಾರೆ ಒಂದು ರಸ್ತೆ ಸವಲತ್ತು ಇಲ್ಲ ಏನಿಲ್ಲ ಹೆಣ್ಮಕ್ಕಳು ಇಲ್ಲಿ ರಾತ್ರಿ ಹೊತ್ತಲ್ಲಿ ಓಡಾಡೋದಕ್ಕೆ ತುಂಬ ಹೆದರ್ತಾ ಇದ್ದಾರೆ ಕಷ್ಟವಾಗ್ತಿದೆ ಅದರ ಸಲುವಾಗಿ ನಮ್ಮದು ಒಂದು ಸಿ ಸಿ ಅವರು ಕೂಡ ದಾರಿ ದೀಪಗಳು ಆಗ್ತಾ ಇಲ್ಲ ರಸ್ತೆ ಚರಂಡಿ ಚರಂಡಿ ಇಲ್ಲ ಟೆಕ್ಸ್ ನಾವು ಮೂರುವರೆ ಲಕ್ಷ ನಾಲ್ಕು ಲಕ್ಷ ಟೆಕ್ಸ್ ಕಟ್ತಾ ಇದೀವಿ ವಾರ್ಷಿಕ ಎಲ್ಲರೂ ಇಲ್ಲಿ ಗಾಡಿಯಲ್ಲಿ ಹೋಗ್ತಾರೆ ಗಾಂಜಾ ಬಿಗಿತಾರೆ ಹಾಗೆ ಮದ್ಯಪಾನ ಮಾಡಿ ಬಾಟಲ್ಗಳನ್ನು ಹೊಡಿತಾರೆ ನಮ್ಮ ಹೆಣ್ಮಕ್ಳಿಗೆ ಭಾಳ ತೊಂದರೆ ಆಗ್ಲತ್ತೆ ತೊಂದರೆ ಆಗ್ತಾ ಇದೆ ಬರೋದಕ್ಕೆ ಹೋಗೋದಕ್ಕೆ ತುಂಬಾ ಹೆದರ್ತಾ ಇದ್ದಾರೆ ಮತ್ತೆ ರಾತ್ರಿ ನಾವು ಒಂದೆರಡು ಎರಡು ಎರಡು ರಾತ್ರಿ ಕೂಡ ಹನ್ನೆರಡು ಗಂಟೆ ಒಂದು ಗಂಟೆ ಎದ್ದು ಜಗಳ ನಾವು ಹೋಗಿ ಅವರನ್ನು ಸಂಜಾಯಿಸಿದ್ರೆ ಅವರೇ ನಮ್ಮನ್ನೇ ಬರ್ತಾ ಇದ್ದಾರೆ ಅದರ ಸಲುವಾಗಿ ಇಲ್ಲೆಲ್ಲ ಸ್ವಲ್ಪ ನಮಗೆ ಸುರಕ್ಷಿತವಾಗಿ ದಾರಿದೀಪ ರಸ್ತೆ ಚಾಲನೆ ಮಾಡಿಕೊಡ್ಬೇಕಾಗಿ ಸಂಬಂಧಪಟ್ಟ ಸಂಬಂಧಪಟ್ಟ ನಮ್ಮ ಇಲಾಖೆಯ ಅಧಿಕಾರಿಗಳು ನಮಗೆ ಸವಲತ್ತು ಸಿ ಎಂ ಸಿದವರು ದಾರಿದೀಪವನ್ನು ಪೊಲೀಸ್ ಇಲಾಖೆಯವರು ಎಲ್ಲರೂ ಬಂದು ಸವಲತ್ತು ಮಾಡಿಕೊಡ್ಬೇಕಂದೇ ತಮ್ಮಲ್ಲಿ ವಿನಂತಿ ತಮ್ಮೆದು ಕಂಟೋಣ ನನ್ನ ಹೆಸರು ನಾರಾಯಣ ರೆಡ್ಡಿ ಅಂತ ನಾನಿಲ್ಲಿ ವಸತಿಗ್ರಾಗಿ ವಾಸ ಮಾಡ್ತೇನೆ ಹಾಗೂ ನಮ್ಮ ಮ ಹೆಣ್ಣ ಮಕ್ಕಳಾಗಲಿ ನಮ್ಮ ಮಕ್ಕಳಿಗೆ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ನಾವಿಲ್ಲ ಇಲ್ಲದ ಟೈಮಲ್ಲಿ ನಾವು ಡ್ಯೂಟಿ ಹೋಗಿವಾಗ ಇಲ್ಲೆಲ್ಲ ಮೂತ್ರ ವಿಸರ್ಜನೆ ಮಾಡ್ತಾರೆ ಇಲ್ಲೇ ಹತ್ರನೇ ಇದೆ ದೇವ ದೇವಸ್ಥಾನ ಇದೆ ದೇವಸ್ಥಾನ ಹತ್ರನೇ ಮಾಡ್ತಾರೆ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಈ ಥರ ಆಗಿಬಿಟ್ಟಿದೆ ನಮ್ಮ ಅಧಿಕಾರಿಗಳು ಯಾರು ನಿರ್ಲಕ್ಷ್ಯ ಮಾಡ್ತಾ ನಾವು ಸಿ ಎಮ್ ಸಿಂದ ಎರಡು ಮೂರು ಲೆಟರ್ನೂ ಕೊಟ್ಟಿದ್ದಾರೆ ನಮ್ಮ ಅಧಿಕಾರಿಗಳು ಆದರೂ ಟ್ಯಾಕ್ಸು ಕಟ್ತಾ ಇದ್ದಾರೆ ಆದರೂ ಅವರು ಈ ಕಡೆ ಕೈ ಗಮನ ಹರಿಸ್ತಾ ಇಲ್ಲ ಮತ್ತು ಇನ್ನೊಂದು ಏನಂತಂದ್ರೆ ನಮ್ಮ ಅಧಿಕಾರಿಗಳು ಹೇಳಿದೆ ಸ್ಟ್ರೀಟ್ ಲೈಟ್ ಹೊಂದಿದ್ದಾವೆ ಒಂದು ಸಲ ಏನೋ ಇದಾಗಿತ್ತು ಸ್ಟ್ರೀಟ್ ಲೈಟ್ ಹೊಂದಿ ಸ್ಟ್ರೀಟ್ ಲೈಟ್ ಹಾಕಿರಿ ಅಂತಂದ್ರೆ ಅವರೇನು ರೆಸ್ಪಾನ್ಸ್ ಕೊಟ್ಟಿಲ್ಲ ನಮಗೆ ಅವರು ಮಾಡ್ತೀನಿ ಅಂತ ಹೇಳ್ತಾರೆ ಆಯಿತು ಈಗ ಸುಮಾರು ಒಂದು ಆರು ಅದು ಸ್ವಲ್ಪ ಎಲ್ಲ ಶಾರ್ಟ್ ಆಗಿ ಒಂದು ಲೈಟು ಬೀದಿ ದೀಪ ಒಂದು ಬಿಡ್ತಾ ಇಲ್ಲ ಇವಾಗ ಆಮೇಲೆ ಓಡಾಡ್ತಾ ಇದ್ದಾರೆ ಹೆಣ್ಮಕ್ಕಳು ಓಡಾಡ್ತಾ ಇದ್ದಾರೆ ಕತ್ಲಲ್ಲಿ ಓಡಾಡ್ತಾ ಇದ್ದಾರೆ ಏನೋ ಒಂದು ಎಮರ್ಜೆನ್ಸಿ ರಾತ್ರಿ ಬಂದರೂ ರಾತ್ರಿ ಹೊತ್ತು ಕತ್ತಲಾಗ ಓಡಾಡ್ತಾ ಇದ್ರೆ ಅವ್ರು ಏನಾಗ್ಬೋದು ಅವರು ಬ್ಯಾಟ್ರಿ ಸುದ್ದೆ ಒಂದು ಇದೂ ಇಲ್ಲ ಆ ಥರ ಆಗೋಗ್ಬಿಟ್ಟಿದೆ ಅವರು ಹಾವು ಬಳ ಹುಟ್ಟು ಎಲ್ಲ ಓಡಾಡ್ತಾ ಇದ್ದಾವೆ ಅದು ಮತ್ತು ಸಿಕ್ಕಾಪಟ್ಟೆ ಸೀದಾಗಿ ಹೋಗ್ಬಿಟ್ಟಿದೆ ಅದು ಯಾರೂ ಗಮನ ಹರಿಸ್ತಾ ಇಲ್ಲ ನಾವು ಹೇಳಿದ್ವಿ ಎರಡು ಮೂರು ಸರಿ ಹೇಳಿದ್ವಿ ಮೇಲಧಿಕಾರಿ ಹೇಳಿದೀವಿ ಸಿ ಎಂ ಸಿದವರಿಗೂ ಹೇಳಿದ್ವಿ ಮತ್ತು ನೀರು ನೀರಿನ ವ್ಯವಸ್ಥೆ ಮಾಡ್ತೀವಿ ಅಂತ ನೀರಿನ ವ್ಯವಸ್ಥೆನೂ ಮಾಡಿಲ್ಲ ಇನ್ನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡ್ತೀವಿ ಅಂದರೆ ಅದನ್ನೂ ಹೇಳಿಲ್ಲ ಅದರ ಸಲುವಾಗಿ ನಾವು ಮನವಿ ಮಾಡೋದೇನಾದರೂ ನಾವು ಸವಲತ್ತು ಮಾಡ್ಕೊಡ್ತೀವಿ ನಮ್ಮ ಮೇಲಧಿಕಾರಿಗೂ ಇದು ಮಾಡ್ತೀವಿ ಮನವಿ ಇದ್ದೀವಿ ಅದು ಸಿ ಎಂ ಸಿದವರಿಗೂ ಮನವಿ ಮಾಡ್ತಾ ಇದ್ದೀವಿ ದಯವಿಟ್ಟು ಇವಾಗ ನಮ್ಮ ಕಡೆ ಗಮನ ಹರಿಸಿ ಇದೊಂದು ನಮ್ಮ ಸವಲತ್ತು ಮಾಡ್ಕೋಬೇಕಾಗಿ ತಮ್ಮಲ್ಲಿ ಕೇಳ್ತೀವಿ ಸರ್ ನಾರಾಯಣ ರೆಡ್ಡಿ